ಹಿಂದಿನ ಭಾಗದಲ್ಲಿ ಕುಮಾರ್ ಮತ್ತೆ ರಚನಾ ಸುಚಿತ್ರನ್ ಮದುವೆ ಮಾಡಿದ್ರೆ ಇರೋ ಬರೋ ದುಡ್ಡೆಲ್ಲ ಖರ್ಚಾಗತ್ತೆ ಅನ್ನೋ ಕಾರಣಕ್ಕೆ ದಿನಕ್ಕೊಂದು ನೆಪ ಹೇಳ್ತಾ ಇರ್ತಾರೆ. ನೆಪ ಹೇಳಿ ಹೇಳಿ ಪಾಪ ಸುಚಿತ್ರನಿಗೆ ಮದುವೆ ವಯಸ್ಸೇ ಮೀರೋಗಿರತ್ತೆ. ರಾಘವೇಂದ್ರ ಮತ್ತೆ ಗೋಮತಿಗೆ ಕೂಡ ವಯಸ್ಸಾಗಿರತ್ತೆ. ಅವ್ರ ಕೈನಲ್ಲೂ ಏನೂ ಮಾಡೋ ಶಕ್ತಿ ಇರೋದಿಲ್ಲ. ಅನಿವಾರ್ಯವಾಗಿ ಮಗ ಮಾಡೋದನ್ನೆಲ್ಲ ನೋಡ್ಕೊಂಡು ಸಹಿಸ್ಕೊಂಡ್ಲೇಬೇಕಾಗಿರತ್ತೆ. ಕುಮಾರ್ ಮತ್ತೆ ರಚನನಿಗೆ ಮಾಡಿರೋ ತಪ್ಪು ಅರಿವಾಗತ್ತಾ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಪಾರ್ಟ್ ಟೂ ಹಾಕಿ ಅಂತ ಕೆಲವರು ಕಮೆಂಟ್ ಮಾಡಿದ್ರು, ಹಾಗಾಗಿ ಸ್ಟೋರಿನ ಕಂಟಿನ್ಯೂ ಮಾಡಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಅದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ.
ಮಗಳೇ ಸುಚಿತ್ರ, ನಮ್ಮನ್ನು ಕ್ಷಮಿಸ್ಬಿಡಮ್ಮ. ನಿನ್ನಣ್ಣ ನಿನ್ನ ಜೀವನನ ಸುಖವಾಗಿ ಮಾಡ್ತಾನೆ ಅಂದ್ಕೊಂಡಿದ್ದೆ, ಆದರೆ ಅವನು ಅವನ ಹೆಂಡತಿ ಮಾತು ಕಟ್ಕೊಂಡು ನಿನ್ನ ಜೀವನನ ಹಾಳು ಮಾಡ್ತಾ ಇದ್ದಾನೆ.
ಸುಚಿ, ಒಂದು ಕೆಲಸ ಮಾಡಮ್ಮ, ನಿನಗೆ ಯಾರು ಇಷ್ಟನೋ ಅವರನ್ನೇ ಮದುವೆ ಆಗಿ ಸುಖವಾಗಿರು. ನಿನ್ನ ಅಣ್ಣ ಮದುವೆ ಮಾಡದೇ ಇದ್ರೆ ಏನಾಯ್ತು? ನಿನ್ಗಿಷ್ಟ ಬಂದವ್ರನ್ನ ನೀನೇ ಮದುವೆ ಆಗಮ್ಮ. ಅಮ್ಮ, ಇದೇನು ಮಾತಾಡ್ತಿದ್ಯಾ ನೀನು? ಹಾಗೆ ಮಾಡೋದಕ್ಕೆ ನನಗೇನು ಭಾರಿ ಟೈಮ್ ಬೇಡ ಅಮ್ಮ. ಆದರೆ ನನ್ನಿಷ್ಟಕ್ಕೆ ಮದುವೆ ಆದರೆ ಓಡೋದವಳು ಅಂತ ಎಲ್ಲರೂ ಹೇಳ್ತಾರೆ. ಆಮೇಲೆ ಈ ನೋವಿಗಿಂತ ಆ ನೋವು ತುಂಬಾನೇ ಕಷ್ಟ ಇರುತ್ತೆ. ನೀನೇನು ಚಿಂತೆ ಮಾಡಬೇಡ, ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡು ನನ್ನ ಜೀವನದ ಬಗ್ಗೆ ಯೋಚನೆ ಮಾಡ್ತೀನಿ. ರೀ, ಸುಚಿ ಏನೋ ಧೈರ್ಯವಾಗಿ ಮಾತಾಡ್ತಿದ್ದಾಳೆ, ಆದರೆ ಅವಳ ಮನಸ್ಸಲ್ಲಿ ಅದು ಎಷ್ಟು ನೋವಿದೆಯೋ ಏನೋ. ಇವಾಗಲೇ ವಯಸ್ಸಾಗ್ತಿದೆ, ಹೀಗಿರುವಾಗ ಮುಂದೆ ಹೇಗ್ರಿ ಮದುವೆ ಆಗತ್ತೆ? ಯಾವ ಹುಡುಗ ಒಪ್ಕೋತಾನೆ ಹೇಳಿ? ನನಗಂತೂ ಏನು ಅರ್ಥ ಆಗ್ತಿಲ್ಲ.
ಗೋಮತಿ, ಹಣೇಲಿ ಬರ್ದಿರೋದು ಹರಿಹರಕ್ಕೆ ಹೋದ್ರೂ ತಪ್ಪೋದಿಲ್ಲ ಅಂತಾರಲ್ವೇ? ಏನೇನಾಗಬೇಕೋ ಜೀವನದಲ್ಲಿ ಎಲ್ಲನೂ ಹಾಗೆ ಆಗುತ್ತೆ ಕಣೆ. ಯಾಕೆ ಸುಮ್ಮನೆ ಯೋಚನೆ ಮಾಡ್ತೀಯಾ? ಮನೇಲಿರೋ ಮಗ ಸೊಸೆನೆ ಮನೆ ಮಗಳ ಬಗ್ಗೆ ಯೋಚನೆ ಮಾಡದೆ ಅವ್ರವ್ರ ಜೀವನದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಹೀಗಿರುವಾಗ ವಯಸ್ಸಾಗಿರೋ ನನಗೆ ನಿನಗೆ ಏನು ಮಾಡೋದಕ್ಕಾಗುತ್ತೆ? ದೇವ್ರಿಟ್ಟಾಗತ್ತೆ ಬಿಡು.
ಮಗಳ ಜೀವನನ ಸರಿ ಮಾಡೋದಕ್ಕೂ ಆಗ್ದೇನೆ, ನೋಡ್ತಾ ನೋಡ್ತಾ ಸುಮ್ಮನೆ ಇರೋದಕ್ಕೂ ಆಗ್ದೇನೆ ರಾಘವೇಂದ್ರ ಮತ್ತೆ ಗೋಮತಿ ದಿನೇ ದಿನೇ ತುಂಬಾನೇ ಕೊರಗ್ತಾ ಇರ್ತಾರೆ.
ಯಾಕೋ ರಾಘವೇಂದ್ರ, ಏನಾಗಿದೆಯೋ ನಿನಗೆ? ಯಾಕೋ ತುಂಬ ಮಂಕಾಗಿದೆಯಲ್ಲೋ? ಮನೇಲಿ ಏನಾದರೂ ಸಮಸ್ಯೆನಾ ಏನೋ? ಮಂಜು, ಏನು ಅಂತ ಹೇಳೋದು, ಇರೋ ಒಬ್ಳು ಮಗಳಿಗೆ ಮದುವೆ ಮಾಡೋದಕ್ಕಾಗಿಲ್ವಲ್ಲ ಅನ್ನೋದೇ ಚಿಂತೆ ಕಣೋ. ವಯಸ್ಸಾಗ್ತಿದೆ, ಮನೆ ಜವಾಬ್ದಾರಿ ಎಲ್ಲ ಮಗ ಸೊಸೆನೇ ನೋಡ್ಕೊಳ್ತಿದ್ದಾರೆ. ಆದರೆ ಮಗಳ ಮದುವೆ ಬಗ್ಗೆ ಮಾತಾಡಿದ್ರೆ ಸಾಕು, ಏನು ಕೇಳಿದ್ರು ಬರೀ ನೆಪ ಹೇಳ್ತಾರೆ ಕಣೋ. ಕಣ್ಣೆದ್ರಿಗೆ ಮಗಳ ಜೀವನ ಹಾಳಾಗ್ತಿದ್ಯಲ್ಲ ಅಂತ ಹೆತ್ತೋರ್ ಹೊಟ್ಟೆ ಉರಿದೇ ಇರುತ್ತಾ ಹೇಳು? ನಮಗಂತೂ ಅದೇ ಚಿಂತೆ ಆಗ್ಬಿಟ್ಟಿದೆ ಕಣೋ. ಆ ಚಿಂತೆನಲ್ಲಿ ಅನ್ನನೂ ನೆಟ್ಟಗೆ ಸೇರ್ತಾ ಇಲ್ಲ.
ರಾಘವೇಂದ್ರ, ಯಾಕೋ ಚಿಂತೆ ಮಾಡ್ತೀಯಾ? ಹುಟ್ಸಿರೋ ದೇವರು ಹುಲ್ ಮೇಯಿಸ್ದೆ ಇರ್ತಾನ ಹೇಳು? ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಸೃಷ್ಟಿ ಮಾಡೇ ಮಾಡಿರ್ತಾನೆ. ಮದುವೆ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ ಕಣೋ, ಸುಮ್ಮನೆ ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಇವತ್ತಲ್ಲ ನಾಳೆ ಮಗಳ ಮದುವೆ ಆಗೇ ಆಗುತ್ತೆ. ನೀನೇನೋ ಚಿಂತೆ ಮಾಡಬೇಡ ಅಂತ ಹೇಳ್ತಿದ್ಯಾ ಮಂಜು, ಆದರೆ ಎಷ್ಟೇ ಒಳ್ಳೆ ಒಳ್ಳೆ ಸಂಬಂಧ ಬಂದರೂ ಕೂಡ ನನ್ನ ಮಗ ಮಗಳು ಮದುವೆ ಮಾಡೋದಕ್ಕೆ ತಯಾರೇ ಇಲ್ಲ. ಹಾಗಂತ ಅವಳಿಗೆ ಇಷ್ಟ ಬಂದಾಗೆ ಇಷ್ಟ ಬಂದಿರೋ ಹುಡುಗನ ಮದುವೆ ಆಗು ಅಂತ ಹೇಳಿದ್ರು ನನ್ನ ಮಗಳು ಒಪ್ಪಲ್ಲ. ಹೀಗಿರುವಾಗ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಕಣೋ ನನಗೆ. ರಾಘವೇಂದ್ರ, ನೀನೇನು ತಲೆ ಕೆಡ್ಸ್ಕೋಬೇಡ ಕಣೋ, ಎಲ್ಲನೂ ಒಳ್ಳೇದಾಗತ್ತೆ. ನೀನು ಸ್ವಲ್ಪ ನೆಮ್ಮದಿಯಾಗಿರು. ಏನು ನೆಮ್ಮದಿನೋ ಏನೋ. ಸರಿ ಕಣೋ, ನಾನು ಒಂದ್ಸಾರಿ ನಿನ್ನ ಮಗನ ಹತ್ರ ಮಾತಾಡ್ತೀನಿ, ನಾನು ನಿನ್ನ ಹೊರಡ್ತೀನಿ ಆಯ್ತಾ? ಲೋ ಕುಮಾರ, ಇರೋ ಒಬ್ಳು ತಂಗಿಗೆ ಮದುವೆ ಮಾಡೋದಕ್ಕಾಗಲ್ವೇನೋ ನಿಮಗೆ? ಆ ಹುಡುಗಿ ದುಡ್ದಿರೋ ದುಡ್ಡೆಲ್ಲ ಇಸ್ಕೊಳ್ತೀರಾ, ಮನೆ ಖರ್ಚಿಗೆ ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ. ಆದ್ರೆ ಆ ಹುಡುಗಿಗೆ ಮದುವೆ ಮಾಡಬೇಕು ಅನ್ನೋದು ನಿಮ್ಮಿಬ್ರು ಗಂಡ ಹೆಂಡತಿ ಮನ್ಸಿಗೆ ಬರೋದಿಲ್ವಾ ಅಲ್ವಾ? ನೋಡಿ ಅಂಕಲ್, ನಿಮಗೆ ನಮ್ಮನೆ ವಿಷಯ ಬೇಡ. ಮೂರನೇವರು ಮೂರನೇವ್ರು ಹಾಗೇನೆ ಇರಬೇಕು. ಅದ್ಬಿಟ್ಟು ನಮ್ಮನೆ ವಿಷಯಕ್ಕೆ ತಲೆ ಹಾಕೋಕ್ ಬರಬೇಡಿ ನೀವು.
ಇಂಥವ್ರೆಲ್ಲ ಹೀಗೆ ಕಣ್ರಿ. ಇವ್ರ ಮನೆ ತಟ್ಟೆನಲ್ಲಿ ಹೆಗ್ಣ ಬಿದ್ದಿದ್ರು ಪರವಾಗಿಲ್ಲ, ನಮ್ಮನೆ ತಟ್ಟೆನಲ್ಲಿ ನೊಣ ಬಿದ್ದಿದ್ಯಾ ಅಂತ ನೋಡ್ದಕ್ ಬರ್ತಾವ್ರೆ.
ಸಾಕ್ ಬಾಯ್ ಮುಚ್ಚಮ್ಮ. ಮನೆಗೆ ಬಂದಿರೋ ಸೊಸೆ ಆಗಿರೋ ನೀನು ಮನೆ ಮಹಾಲಕ್ಷ್ಮಿ ಆಗಿರ್ಬೇಕು. ಅದ್ಬಿಟ್ಟು ಗಂಡನ್ ತಲೆ ಕೆಡ್ಸಿ ಸಂಸಾರ ಹಾಳು ಮಾಡ್ತಿದ್ಯಲ್ಲ, ನೀನೇನ್ ಹೆಣ್ಣಿನ ಹುಟ್ಟ? ಛೇ, ನಿಮ್ಗೆ ಬುದ್ಧಿ ಬರೋ ದಿನಗಳು ತುಂಬಾ ದೂರದಲ್ಲಿಲ್ಲ, ಬಂದೇ ಬರುತ್ತೆ, ನೋಡ್ತಾ ಇರಿ. ನಿಮಗೆ ನಾನು ಹೇಳಿದ ಅರ್ಥ ಆಗಲ್ಲ.
ನೋಡಿದ್ರೇನ್ರಿ, ಕೇಳಿಸ್ಕೊಂಡ್ರಾ ಮುದ್ಕ ಎಷ್ಟೆಲ್ಲ ಮಾತಾಡ್ಬಿಟ್ಟು ಹೋದ ಅಂತ? ನಮ್ಮನೆ ಮುದ್ಕನೇ ಬಂದು ನಮ್ ಬಗ್ಗೆ ಚಾಡಿ ಊದಿರ್ತಾನೆ. ಅದಕ್ಕೆ ತಾನೇ ಊರವರೆಲ್ಲ ನಮ್ ಬಗ್ಗೆ ಮಾತಾಡೋ ಹಾಗಾಗಿರೋದು. ಮೊದ್ಲು ನಮ್ಮನೆ ಮುದ್ಕನ್ ಬಾಯಿಗೆ ಬೀಗ ಹಾಕಿ, ಅವಾಗ ಎಲ್ಲಾನು ಸರಿಯಾಗತ್ತೆ.
ಅಪ್ಪ, ನಿಮಗೆ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಮಾಡ್ಕೊಂಡು ಒಂದ್ ಮೂಲೆನಲ್ಲಿ ಬಿದ್ದಿರೋದಕ್ಕೆ ಏನ್ ತೊಂದ್ರೆ? ನಮ್ಮ ಮನೆಗೆ ನಡೆಯೋ ಎಲ್ಲ ವಿಷಯನೂ ಊರವ್ರಿಗೆಲ್ಲ ಯಾಕೆ ಹೇಳ್ಕೊಂಡು ಬರ್ತಿದ್ದೀರಾ? ಹೆತ್ತಿರೋ ಮಗ ಸೊಸೆ ಬಗ್ಗೆನೆ ಊರಲ್ಲಿ ಚಾಡಿ ಹೇಳೋದಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ?
ಸಾಕ್ ಬಾಯಿ ಮುಚ್ಚೋ. ನಿನ್ನಪ್ಪ ಹೇಳಿದ್ರಲ್ಲಿ ಏನೋ ತಪ್ಪಿದೆ? ಹೆತ್ತಿರೋ ಮಗಳಿಗೆ ಮದ್ವೆ ಮಾಡೋದಕ್ಕಾಗಿಲ್ವಲ್ಲ ಅನ್ನೋ ಸಂಕಟನ ಹೇಳ್ಕೊಂಡಿದ್ದಾರೆ. ಏನ್ ಹೇಳ್ದೆ ನೀನು? ಹೆತ್ತಿರೋ ಮಗನ್ ಬಗ್ಗೆನೇ ಚಾಡಿ ಹೇಳ್ತಿದ್ದೀರಾ ಅಂತನ? ಒಡ ಹುಟ್ಟಿರೋ ತಂಗಿನ ಮದ್ವೆ ಮಾಡೋದಕ್ಕಾಗ್ದೇನೆ ಹೆಂಡತಿ ಮಾತ್ ಕೇಳ್ಕೊಂಡು ನಿನ್ ಜೀವನ ಮಾತ್ರ ನೋಡ್ಕೋತಿದ್ಯಲ್ಲೋ, ಅದಕ್ ನಿನಗೇನು ಅನ್ಸೋದಿಲ್ವೇನೋ? ಆಹಾಹಾಹಾ, ಕೇಳಿಸ್ಕೊಂಡ್ರೇನ್ರಿ ನಿಮ್ ತಂದೆ ತಾಯಿ ಹೇಗ್ ಮಾತಾಡ್ತಿದಾರೆ ಅಂತ? ನಿಮ್ ತಂದೆ ತಾಯಿ ಇಬ್ರು ಹೇಳ್ತಿರೋ ಪ್ರಕಾರ ನನ್ನಿಂದಾನೇ ನೀವು ಹಾಳಾಗ್ತಿದ್ದೀರಾ, ನಾನೇ ಚಾಡಿ ಹೇಳೋದು ಅನ್ನೋ ಹಾಗೆ ಹೇಳ್ತಿದ್ದಾರೆ. ಇವ್ರ ಮಗಳಿಗೆ ಮದ್ವೆ ಮಾಡ್ಬೇಕು ಅಂದ್ರೆ ಇವ್ರ ದುಡ್ನಲ್ಲಿ ಮಾಡ್ಬೇಕು, ಅದ್ ಬಿಟ್ಟು ನಾವು ದುಡ್ದಿರೋ ನಮ್ ದುಡ್ಡ್ ಮೇಲೆ ಮಾಡಿ ಅಂತಿದಾರಲ್ಲ.
ನೋಡಮ್ಮ, ನನ್ನ ಹೆಂಡತಿ ಬಗ್ಗೆ ಇನ್ನೊಂದು ಮಾತಾಡಿದ್ರು ಚೆನ್ನಾಗಿರೋದಿಲ್ಲ ನೋಡು. ನನ್ನ ಹೆಂಡತಿ ಹೇಳ್ದಾಗೆ ಕೇಳ್ಕೊಂಡು ಬಿದ್ದಿರೋದಾದ್ರೆ ಇಲ್ಲೇ ಇರಿ, ಇಲ್ಲ ಅಂದ್ರೆ ಈ ಮನೆ ಬಿಟ್ಟು ಹೋಗ್ತಾ ಇರಿ, ನಿಮ್ಮನ್ ಯಾರೂ ತಡೆಯಲ್ಲ.
ಅಯ್ಯೋ ಅಣ್ಣ, ಈ ವಿಷಯನ ಸುಮ್ಮನೆ ದೊಡ್ಡದ್ ಮಾಡಬೇಡಿ. ನನಗ್ ಮದ್ವೆ ಮಾಡದೇ ಇದ್ರೂ ಚಿಂತೆ ಇಲ್ಲ, ಆದ್ರೆ ಅಪ್ಪ ಅಮ್ಮನ ದೂರ ಮಾಡ್ಬೇಡ, ಚೆನ್ನಾಗಿ ನೋಡ್ಕೋ. ಸುಚಿ, ಹಾಗಾದ್ರೆ ನಿನ್ನ ಅಪ್ಪ ಅಮ್ಮಂಗೆ ನೀನೇ ಬುದ್ಧಿ ಹೇಳು. ತೆಪ್ಪಗ್ ನಾನು ಹೇಳ್ದಂಗ್ ಕೇಳ್ಕೊಂಡ್ ಬಿದ್ದಿರೋದಾದ್ರೆ ಈ ಮನೇಲಿ ಇರೋದು ಕೇಳು, ಇಲ್ಲ ಅಂದ್ರೆ ನಿನ್ನೂ ಕರ್ಕೊಂಡ್ ಹೋಗ್ತಾ ಇರೋದು ಕೇಳು. ಸರಿ ಅದಕ್ಕೆ ಅಪ್ಪ ಅಮ್ಮಂಗ್ ನಾನು ಹೇಳ್ತೀನಿ, ನೀವು ದುಡ್ಕಿ ಯಾವ ನಿರ್ಧಾರನೂ ತಗೋಬಿಡಿ. ಈ ವಯಸ್ಸಲ್ಲಿ ಮನೆಯಿಂದ ಹೋಗಿ ಅಂದ್ರೆ ಅವರಾದ್ರೂ ಎಲ್ಲಿಗೆ ಹೋಗ್ತಾರೆ? ಇನ್ಮೇಲಿಂದ ನೀವೇನ್ ಹೇಳ್ತೀರೋ ಅದನ್ ಮಾತ್ರ ಮಾಡ್ಕೊಂಡಿರೋದಕ್ಕೆ ಹೇಳ್ತೀನಿ, ನಾನ್ ಮಾತಾಡ್ತೀನಿ. ಮನೇಲಿ ಮದ್ವೆ ಅನ್ನೋ ಮಾತಾಡಿದ್ರೆ ಸಾಕು, ಕುಮಾರ್ ಮತ್ತೆ ರಚನಾ ಮನೆಯವ್ರ ಮೇಲೆ ಕಾದಾಡ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಮದ್ವೆ ಅನ್ನೋ ಮಾತು ಕೂಡ ಮನೇಲಿ ಆಡದೇ ಇರೋ ಪರಿಸ್ಥಿತಿ ಬರುತ್ತೆ. ಮೊದ್ಲಿಗಾಗಿದ್ರೆ ರಾಘವೇಂದ್ರ ಮತ್ತೆ ಗೋಮತಿಗೆ ದುಡ್ದು ಬದುಕೋ ಶಕ್ತಿ ಇತ್ತು. ಆದ್ರೆ ಇವಾಗ ಮಗನ್ ಕೈ ಕೆಳಗೆ ಬದುಕ್ಬೇಕಾಗಿರತ್ತೆ. ಹಾಗಾಗಿ ಏನೂ ಮಾಡೋ ಪರಿಸ್ಥಿತಿನಲ್ಲಿರೋದಿಲ್ಲ. ಹೀಗೆ ದಿನಗಳು ಉರುಳ್ತಾ ಇರತ್ತೆ. ಮನೇಲಿ ಸುಚಿತ್ರನ್ ಮದ್ವೆ ಬಗ್ಗೆ ಯಾರು ಯೋಚನೆ ಕೂಡ ಮಾಡಿರೋದಿಲ್ಲ. ಒಂದಿನ ರಚನನ್ ತಾಯಿ ರಚನನ್ ನೋಡೋಕೋಸ್ಕರ ಮನೆಗೆ ಬಂದಿರ್ತಾಳೆ. ಅಮ್ಮ ಹೇಗಿದ್ಯಾ? ತಂಗಿ ಮದ್ವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರಿ, ಹುಡ್ಗನ್ ಹುಡ್ಕಿದ್ರಾ? ಹೇಗಿರೋದಕ್ ಸಾಧ್ಯ ಹೇಳಮ್ಮ, ಮಕ್ಕಳೆಲ್ಲ ದೊಡ್ಡೋರಾಗಿದ್ದಾರೆ, ಮಗಳ್ ಮದ್ವೆ ಮಾಡಿ ನೆಮ್ಮದಿಯಾಗಿರ್ಬೇಕು ಅಂತ ಮೊದ್ಲೇ ನಿನ್ನ ನಿನ್ನ ಅಣ್ಣನ ಮದ್ವೆ ಮಾಡ್ದೆ. ಏನೋ ದೇವ್ರ ದಯೆಯಿಂದ ಗಂಡನ ಮನೇಲಿ ನೀನ್ ಸುಖವಾಗಿದ್ಯಾ. ಇರೋ ಇನ್ನೊಬ್ಳು ಮಗಳನ್ನ ಮದ್ವೆ ಮಾಡಿ ಅವಳು ಸುಖವಾಗಿರೋದನ್ನ ನೋಡಿ ಖುಷಿಯಾಗಿ ಪ್ರಾಣ ಬಿಡೋಣ ಅನ್ಕೊಂಡಿದ್ರೆ ನಿನ್ನಣ್ಣ ಅವನ್ ಹೆಂಡತಿ ಮಾತು ಕೇಳಿ ತಂಗಿ ಮದ್ವೆ ಮಾಡಿದ್ರೆ ಅವನ್ ಹಣ ಎಲ್ಲ ಖರ್ಚಾಗತ್ತೆ ಅಂತ ದಿನಕ್ಕೊಂದ್ ನೆಪ ಹೇಳ್ತಿದ್ದಾನಮ್ಮ. ನನ್ ಸಂಕಟ ಯಾರ ಹತ್ರ ಹೇಳ್ಕೊಂಡ್ಲಿ ಹೇಳು? ನಿನ್ನಪ್ಪ ಇದ್ದಿದ್ರೆ ಕಷ್ಟನೋ ಸುಖನೋ ಮಗಳ ಮದ್ವೆ ಮಾಡಿರ್ತಾ ಇದ್ರು. ಆದ್ರೆ ಇವಾಗ ನಾನು ಒಂಟಿ ಹೆಂಗ್ಸು, ಮಗ ಸೊಸೆ ನೆರಳಿನಲ್ಲೇ ಬದುಕ್ತಾ ಇರೋಳು. ನಾನು ಏನಮ್ಮ ಮಾಡ್ಲಿ? ಅಮ್ಮ ನೀನ್ ಏನ್ ಮಾತಾಡ್ತಿದ್ಯಾ? ಹೌದಮ್ಮ ರಚನಾ, ಇಷ್ಟು ದಿನ ನನ್ ಮನ್ಸಲ್ಲೇ ಇಟ್ಕೊಂಡಿದ್ದೆ, ಆದ್ರೆ ಸಂಕಟನ ತಡ್ಕೊಳ್ಳೋದಕ್ಕಾಗಿಲ್ಲ. ಅದಕ್ಕೆ ಇವತ್ ನಿನ್ನ ಹತ್ರ ಹೇಳ್ಕೊಂಡೆ. ಹೇಗಾದ್ರೂ ಮಾಡಿ ನಿನ್ನ ಅಣ್ಣಂಗೆ ನೀನೇ ಬುದ್ಧಿ ಹೇಳ್ಬೇಕಮ್ಮ ರಚನಾ.
ಅಯ್ಯೋ, ಹೇಗ್ ಬೀಗ್ರೆ ಹೇಳ್ತಾಳೆ? ನಿಮ್ ಮಗಳು ಈ ಮನೆಯಲ್ಲಿ ಅದನ್ನೇ ತಾನೇ ಮಾಡ್ತಾ ಇರೋದು. ಇರೋ ಒಬ್ನಾದ್ನಿಗೆ ಮದ್ವೆ ಮಾಡಿದ್ರೆ ದುಡ್ಡೆಲ್ಲ ಖರ್ಚಾಗತ್ತೆ ಅಂತ ಗಂಡ ಹೆಂಡತಿ ಇಬ್ರು ದಿನಕ್ಕೊಂದ್ ನಾಟಕ ಮಾಡ್ತಾರೆ, ದಿನಕ್ಕೊಂದ್ ನೆಪ ಹೇಳ್ತಿದ್ದಾರೆ. ಹೀಗಿರುವಾಗ ನಿಮ್ ಮನೆಗ್ ಬಂದು ಹೇಗ್ ತಾನೇ ಬುದ್ಧಿ ಹೇಳ್ತಾರೆ? ಬುದ್ಧಿ ಹೇಳೋದಕ್ಕೆ ಮುಖ ಆದ್ರೂ ಎಲ್ಲಿಂದ ಬರ್ಬೇಕು ಹೇಳಿ?
ಏನ್ ಹೇಳ್ತಿದ್ರ ಬೀಗ್ರೆ ನೀವು? ಮಗಳು ಹೀಗ್ ಮಾಡ್ತಿದ್ದಾಳ? ರಚನಾ, ಬೀಗ್ರು ಏನೇ ಹೇಳ್ತಿರೋದು ನಿಜಾನೇನೆ? ಛೀ, ನಿನ್ಗೆ ಹೇಗೆ ಬಂತು ಇಂಥ ದುರ್ಬುದ್ಧಿ? ನನ್ ಮಗಳು ಇಂಥ ಕೆಲಸ ಮಾಡ್ತಾಳೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಕಣೆ. ಸೊಸೆ ಮನೆಗ್ ಬಂದ್ರೆ ಮನೇಲಿರೋರ್ಗೆಲ್ಲ ತಾಯಿ ಆಗ್ತಾಳೆ ಅನ್ಕೊಂಡಿರ್ತಾರೆ, ಆದ್ರೆ ನೀನು ಛೇ, ಹೋಗಿ ಹೋಗಿ ನಿಮ್ಮ ಹತ್ರ ಬಂದು ನನ್ ಕಷ್ಟ ಹೇಳ್ಕೊಂಡಲ್ಲ. ಅಳಿಯಂದ್ರೆ ಹೆತ್ತಿರೋ ತಂದೆ ತಾಯಿ ಒಡ ಹುಟ್ಟಿರೋ ತಂಗಿಗಿಂತನೂ ಹೆಂಡತಿ ಮಾತೇ ಸರಿ ಅನ್ಸ್ಬಿಡ್ತಲ್ವಾ ನಿಮ್ಗೆ?
ನೀವೇ ಸರಿ ಇಲ್ಲ, ಇನ್ನ ನಮ್ಮನೆಗೆ ಬಂದು ಏನು ಅವ್ರಿಗೆ ಬುದ್ಧಿ ಹೇಳ್ತೀರಾ? ಇದೇ ಕಾರಣಕ್ಕೆ ಅನ್ಸತ್ತೆ ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳನ್ನೇ ಮೊದಲು ಮದ್ವೆ ಮಾಡ್ತಾ ಇದ್ದಿದ್ದು. ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ, ತಿಳಿದ ತಪ್ಪು ಮಾಡ್ಬಿಟ್ವಿ. ಮಾವ, ಅತ್ತೆ, ನಮ್ಮನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಸುಚಿ ಮದ್ವೆನ ಇಷ್ಟು ದಿನ ಏನೋ ಮುಂದೆ ಹಾಕ್ಬಿಟ್ವಿ. ಇವತ್ತೇ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾವು ಸುಚಿಗೆ ಒಳ್ಳೆ ಗಂಡು ಹುಡುಕಿ ಮದ್ವೆ ಮಾಡ್ತೀವಿ.
ಹೌದು ಅಪ್ಪ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಕ್ಷಮಿಸ್ಬಿಡಿ. ಇನ್ಯಾವತ್ತೂ ನಿಮ್ಮ ಜೊತೆ ಈ ಥರ ಎಲ್ಲ ನಡ್ಕೊಳ್ಳೋದಿಲ್ಲ. ನನ್ನ ತಂಗಿ ಮದುವೆನ ಅದ್ಧೂರಿಯಾಗಿ ನಾವೇ ಮಾಡ್ತೀವಿ. ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಿ.
ಕೊನೆಗೂ ಕುಮಾರ್ ಮತ್ತೆ ರಚನನಿಗೆ ತಾವು ಮಾಡ್ತಾ ಇರೋದು ತಪ್ಪು ಅನ್ನೋದು ಅರ್ಥ ಆಗತ್ತೆ. ಸುಚಿಗೆ ಜೋಡಿ ಆಗುವಂತ ಹುಡುಗನ್ ಹುಡುಕಿ ಅದ್ದೂರಿಯಾಗಿ ಮದ್ವೆ ತಯಾರಿ ಮಾಡ್ತಾರೆ. ವೇದ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಮೊಮ್ಮಗಳು ಬರ್ಡೇ ಇವತ್ತು ವಿಶ್ ಮಾಡಿ ಅಂತ. Hi Mugdha, wish you happy birthday, ಯಾವಾಗಲೂ ಖುಷಿಯಾಗಿರಿ. ಹಾಗೆ ರಂಗನಾಥ್ ಅನ್ನೋರು ಕಮೆಂಟ್ ಮಾಡಿದ್ರು, ಸುರೇಶ್ ಮತ್ತೆ ಪೂರ್ಣಿಮಾ ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ವಿಶ್ ಮಾಡಿ ಅಂತ. Hi Suresh, hi Poornima, wish you happy wedding anniversary. Ganavi ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಗಾನವಿ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.